ಈ ಸರ್ಕಾರ ದಿವಾಳಿ ಎದ್ದು ಹೋಗ್ಯದ. ಅದಕ್ಕೆ 25,000 ಎಕರೆ ಜಮೀನನ್ನು ಲೀಸು ಕೊಡೋದು, ಸರ್ಕಾರಿ ಜಮೀನಿಗೆ ಲೀಸ್ ಕೊಡೋದು ಮಾರೋದಂದ್ರೆ ಏನು, ಕರ್ನಾಟಕ ಸರ್ಕಾರ ಕರ್ನಾಟಕ ರಾಜ್ಯವನ್ನು ಮಾರೋದು, ಅದು ದಿವಾಳಿಗೆ ಎದ್ದಿದ್ದರಿಂದ ಮಾರೋದು. ಅದಕ್ಕೆ ಇದು ದಿವಾಳಿಖೋರ್ ಸರ್ಕಾರ. ಅದಕ್ಕೆ ಎಲ್ಲ ರೇಟ್ಗಳನ್ನ ಹೆಚ್ಚು ಮಾಡ್ಕೊಂಡು ಬೊಕ್ಕಸ ತುಂಬಿಸ್ಕೋದಂತ ಮಾಡತ್ತಾರ. ಆಯಿತು, ಒಂದು ಬೊಕ್ಕಸ ತುಂಬಿಸ್ಕೋದು, ಬೊಕ್ಕಸ ತುಂಬಿ ಅಂತ ಜನರಿಗೆ ಹೊಂಟೈತೇನೋ ರೊಕ್ಕ ಬಂದಿದ್ದು ಇಲ್ಲ. ಈಗಾಗಲೇ ನೀವು ನೋಡ್ರಿ, SC ST ಫಂಡನ್ನು ಕೂಡಿಸಿರು, ಅದನ್ನು ಎಲ್ಲಿ ಹೊಡ್ಕೊಂಡು ಹೋದರು. ಈಗ ಮೇವು ರೊಕ್ಕ ಕೊಡಿಸಿರು, ಮೇವು ಹೊಡ್ಕೊಂಡು ಹೋದರು. ಹಿಂಗೆ ಹಿಂಗೆ ಯಾವುದೋ ಡಿಪಾರ್ಟ್ಮೆಂಟ್ನಾಗ 4,800 ಕೋಟಿ ರೂಪಾಯಿ ಏನೋ ಆಗೈತೆ ಅಂತ ಪ್ಯಾಕೇಜ್ದಾಗ, ಹಿಂಗೆ ಅನೇಕ ವಿಷಯಗಳು ಎಲ್ಲ ಕಡೆ ಎಲ್ಲಿ ನೋಡ್ತಾರೆ ಅಲ್ಲಿ ಬರೇ. ಅಂದ್ರೆ ನೀವು ಈಗೇನು ಪೆಟ್ರೋಲ್ ಡೀಸೆಲ್ ಏರ್ಸಿದ್ರಿ, ಇದು ರೊಕ್ಕ ಬಂದಿದ್ರು ಜನರು ಸಾಮಾನ್ಯರಿಗೆ ಹೋಗೋದನ್ನೇ ಇಲ್ಲ, ಮತ್ತು ನೀವು ಹೊಡ್ಕೊಂಡು ಹೋಗೋರನ್ನ. ಈ ಸರ್ಕಾರ ದಿವಾಳಿಖೋರ್ ಸರ್ಕಾರ, ಲೂಟಿಖೋರ್ ಸರ್ಕಾರ. ಅದ್ರ ಜೊತೆಗೆ ಕರ್ನಾಟಕ ರಾಜ್ಯವನ್ನು ಮಾರುತ್ತಿರುವಂತಹ ಮಾರಾಟದ ಸರಕಾಗೈತಿ ನಮ್ಮ ರಾಜ್ಯ ಅಂತಂದ್ರೆ ಆ ಮಟ್ಟಕ್ಕೆ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಹೋಗಿ ನಿಲ್ಲಿಸಿದ್ದದ. ಈಗಾಗಲೇ ಇವ್ರ ಸರ್ಕಾರ ಬಂದ ನಂತರ ಎಲ್ಲ ಬೆಲೆ ಏರಿಕೆಗಳು ಗಗನಕ್ಕೇರಿದಾವೆ. ಈಗ ಗಗನ ಮುಟ್ಟಿ ಮತ್ತೆ ಅದ್ರ ಮ್ಯಾಗ ಹೋಗೋವಿಲ್ಲ. ಈ 3 ರೂಪಾಯಿ 3.5 ರೂಪಾಯಿ ಹೆಚ್ಚು ಏನು ಮಾಡಿದಾರಲ್ಲ ಈ ಡೀಸೆಲ್ ಮತ್ತು ಪೆಟ್ರೋಲ, ಇನ್ನೂ ಹೆಚ್ಚಿಗೆ ಆಗ್ತದೆ. ಇನ್ನೊಂದು ವಾರ ಒಳಗೆ ಇದ್ರ ಪರಿಣಾಮ ನಿಮಗೆ ಕಂಡು ಬರ್ತದೆ. ಜನಸಾಮಾನ್ಯರಿಗೆ ಎರಡು ಹೊತ್ತು ಊಟ ಮಾಡುವಂಥ ಪರಿಸ್ಥಿತಿ ಉಳಿದಿಲ್ಲ. ಆ ಮಟ್ಟಕ್ಕೆ ಈ ಸರ್ಕಾರ ತಂದು ನಿಂತಿದ್ದದ. ಹೀಗಾಗಿ ನನ್ನ ಮಟ್ಟಕ್ಕೆ ಒಂದರೆ ಬೆಲೆ ಏರಿಕೆ ಮಾಡಿದರೆ ಏನೇನು ಈಗಾಗಲೇ ಬೆನಕೆಯವ್ರು ಹೇಳ್ದಂಗೆ ಎಲ್ಲ ಟ್ಯಾಕ್ಸ್ಗಳು ಹೆಚ್ಚು ಮಾಡಿದ್ರು. ಸ್ಟ್ಯಾಂಪ್ ಡ್ಯೂಟಿ ಹಿಡ್ಕೊಂಡು ಎಲ್ಲ ಥರ ಅವನ್ನೆಲ್ಲ ಕಡಿಮೆ ಮಾಡಿರಿ. ಕಡಿಮೆ ಮಾಡೋಕ್ಕಾಗಲಿಲ್ಲ ಅಂದ್ರೆ ಜಾಗ ಖಾಲಿ ಮಾಡಿರಿ. ಹೆಂಗೆ ಇವರು ಫಟಾಫಟ್ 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 ರೊಕ್ಕ ಹಾಕ್ತೇವೆ ಅಂತಂತಲ್ಲ, ಹಂಗೆ ಫಟಾಫಟ್ ಫಟಾಫಟ್ ರೇಟ್ ಏರ್ಸಾತಾರ. ಅದಕ್ಕೆ ನಾವೇನು ಹೇಳ್ತೇವೆ, ಏನು ಖಟಾಖಟ್ ಅಂದ್ರೆ ರೇಟ್ ಏರ್ಸಾತಾರ. ನಾವು ಹೇಳೋದು ಫಟಾಫಟ್ ಜಾಗ ಖಾಲಿ ಮಾಡ್ರಿ ಅಂಥೇಳಿ. ಮತ್ತು ಈ ದೊಡ್ಡ ಅಡ್ವರ್ಟೈಸ್ ಕೊಟ್ಟಿದ್ದಾರೆ ಒಂದು ಚಬ್ಬು ಒಂದು, ಅದು ಜನಕ್ಕೆ ಹೆಂಗೆ ಚಬ್ಬು ಕೊಟ್ರು ಈಗ ಅದು ಜನರಿಗೆ ಗುರ್ತಾಗಲಿಲ್ಲ ಯಾರಿಗೆ ಚಬ್ಬು ಕೊಡತ್ತಾರ ಇವರು ಅಂತೇಳಿ. ಈಗ ಗುರ್ತಾತದ ಅಡ್ವರ್ಟೈಸ್ ಏನು ಇಲೆಕ್ಷನ್ ಟೈಮ್ನಾಗ ಚಬ್ಬು ಕೊಟ್ಟಿದ್ರಲ್ಲ, ಜನರಿಗೆ ಚಬ್ಬು ಕೊಟ್ಟು ಬಿಟ್ಟಿದ್ದಾರೆ ಈಗ. ಇನ್ನು ಮತ್ತೇನು ಕೊಡ್ತಾರೆ ಯಾರಿಗೆ ಗೊತ್ತು ಇನ್ನೊಂದು ವಾರನ್ಯಾಗ. ಹೀಗಾಗಿ ಸರ್ಕಾರ ಇರುವಂಥ ನೈತಿಕತೆ ಉಳಿದಿಲ್ಲ, ಸರ್ಕಾರ ನಡೆಸುವಂಥ ನೈತಿಕತೆ ಕಾಂಗ್ರೆಸ್ ಸರ್ಕಾರಕ್ಕೆ ಉಳಿದಿಲ್ಲ. ಹೆಂಗೆ ಕಾಂಗ್ರೆಸ್ ಸರ್ಕಾರ ಹೆಂಗೆ ಫಟಾಫಟ್ ಯೋಜನೆಗಳ ಬಗ್ಗೆ ಮಾತಾಡತ್ತಿದ್ರಿ ಖಟಾಖಟ್ ಅಂಥೇಳಿ, ಹಂಗೆ ಫಟಾಫಟ್ ಹೋಗ್ಬೇಕಂತೇಳಿ ವಿನಂತಿ.
ಸರ್, ಇವಾಗ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ ಕೇಂದ್ರದಿಂದ ಬರುವಂಥ ಅನುದಾನಗಳು ಬರ್ತಾ ಇಲ್ಲ, ಅದಕ್ಕೋಸ್ಕರ ನಾವು ಎಲ್ಲಾದ್ರೂ ಒಂದು ವ್ಯವಸ್ಥೆ ಮಾಡ್ಕೋಬೇಕು ರಾಜ್ಯವನ್ನು ನಡೆಸ್ಬೇಕಂತಂದ್ರೆ ಅದಕ್ಕೋಸ್ಕರ ನಾವು ಮಾಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ತಮ್ಮ ಏನು ಇವಾಗ ಬೆಲೆ ಏರಿಕೆ ಇದೆ ಅದ್ರ ಬಗ್ಗೆ ಒಂದು ಸ್ವಲ್ಪ ಕ್ರಮ ತಗೊಂಡ್ರೆ ನಮಗೂ ಒಂದು ಸ್ವಲ್ಪ ರಿಲೀಫ್ ಆಗುತ್ತೆ ರಾಜ್ಯ ಸರ್ಕಾರಕ್ಕೆ ಅಂತ ಅಂತೇಳಿ.
ಈ ನಿರ್ಮಲಾ ಸೀತಾರಾಮನ್ ಅವರು ಹಿಂದಿನ ಸರ್ಕಾರನ್ಯಾಗ ಏನು ಹಣಕಾಸಿನ ಮಂತ್ರಿ ಇದ್ದರು, ಕರ್ನಾಟಕ ರಾಜ್ಯಕ್ಕೆ ಏನೇನು ಹಣ ಟ್ಯಾಕ್ಸ್ ಮುಖಾಂತರ ಬಂದದನ್ನು ಏನೇನು ಕೊಡಬೇಕಾಗಿತ್ತು ಅದನ್ನೆಲ್ಲ ಬಿಡಿ ಬಿಡಿ ಎಳೆ ಎಳೆಯಾಗಿ ಬಿಡಿಸಿ ಹೇಳಿದ್ದಾರೆ. ಮತ್ತು ಇನ್ನೂ ಏನು ಹೇಳೋದು,
ಸರ್,
ते म्हणतात खरं 18,000 कोटी अजून यायचे आहेत केंद्र सरकारकडून.
ಈಗ ಬರೀ 3,000
ಅವರು पूर्ण जे कर्नाटक सरकारला काय काय पैसे किती द्यायला पाहिजे, कुठल्या हेडमधनं, ती सगळी डिटेल निर्मला सीतारामन मॅडमनी सांगितलेली आहेत. ह्यांनी रस्त्यावरती बोलतात का मिनिस्टरला जाऊन वैयक्तिक भेटत नाहीत आजपर्यंत? फक्त रस्त्यावरती हे पॉलिटिकल स्टंट आहे. जे काँग्रेस फेल्युअर झालेलं आहे ना, ते लक्ष दुसऱ्याकडे वेधण्यासाठी केंद्र सरकारच्या वरती यांनी घालायला लागले.
ಸರ್, ಈಗ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಸಮನ್ವಯತೆಗೆ ಒಂದು ಶ್ವೇತಪತ್ರವನ್ನು ಹೊರಡಿಸುವಂಥ ಒಂದು ಹೊರಡಿಸ್ಬೇಕು ಅನ್ನುವಂಥ ತಾವು ಏನಾರ ಬೇಡಿಕೆ ಇಡ್ತಾರೆ ರಾಜ್ಯ ಸರ್ಕಾರಕ್ಕೆ?
ಅಲ್ಲ, ರಾಜ್ಯ ಸರ್ಕಾರ ದಿವಾಳಿದ ಹೋಗೈತ್ರಿ. ಒಂದು ರೇಟ್ ಕಂಡು ನಾವು ಬೇರೆ ದಿನ ಅನ್ನೋಲ್ಲ, ಜನಸಾಮಾನ್ಯರ ಮ್ಯಾಗಾದಂಥ ಬರೀ ಏನಾಗ್ಯದ ರೇಟ್ ಹೆಚ್ಚಾಗಿದ್ದು ಅವೆಲ್ಲ ಕಡಿಮೆ ಮಾಡಿರಿ, ಇನ್ನೊಂದು ಜಾಗ ಖಾಲಿ ಮಾಡಿರಿ, ಎರಡ ಹತ್ರ ಏನು ಬೇರೆದೇನು.
ಸರ್, ಹಿಂದೆ ಒಂದು ವಿಕೆಟ್ ಬಿತ್ತು, ಈಗ ಮತ್ತೆ ಯಾವಾಗ ವಿಕೆಟ್ ಬೀಳೋದು ಸರ್?
ಅಲ್ಲಿ ಇನ್ನೂ ಬರೋ ದಿವಸ ಭಾಳ ವಿಕೆಟ್ ಬೀಳ್ತಾವೆ. ಆ ವಿಕೆಟ್ ಬೀಳ್ತಾ ಬೀಳ್ತಾ ಪೂರ್ಣ ಟೀಮ ಬಿದ್ರೂ ಬೀಳ್ತಾ.
ಸರ್, ಇವಾಗ ಕೇಂದ್ರ ಪೂರ್ಣ ಪ್ರಮಾಣವಾಗಿ ಬಜೆಟನ್ನು ಮಂಡನೆ ಮಾಡಲಿದೆ ಈ ಅಧಿವೇಶನದಲ್ಲಿ. ಕರ್ನಾಟಕಕ್ಕೆ ತಾವು ಏನು ನಿರೀಕ್ಷೆ ಮಾಡ್ತಾ ಇದ್ದೀರಿ? ಈಗಾಗಲೇ 18-19 MPಗಳನ್ನು ಕರ್ನಾಟಕ ರಾಜ್ಯ ಕೊಡ್ತಾ ಇದೆ. ಈಗಾದ್ರೆ ಕರ್ನಾಟಕಕ್ಕೆ ಕೇಂದ್ರದಿಂದ ನ್ಯಾಯ ಸಿಗ್ತದೆ?
ಕರ್ನಾಟಕ ಕಾಯಂ ಕೇಂದ್ರದಿಂದ 10 ವರ್ಷ ಕೊಟ್ಟಿದ್ದಾರೆ. ಹಿಂದೆ ವಾಜಪೇಯಿ ಅವರು ನ್ಯಾಯ ಕೊಟ್ಟಿದ್ದಾರೆ. ಆದರೆ ವಿಶೇಷವಾಗಿ ನಾನು ಕರ್ನಾಟಕದ ಬಗ್ಗೆ ರಾಜ್ಯ ನಾಯಕರು ಇಲ್ಲಿ ಅದಾರ, ಅವ್ರು ಹೇಳ್ತಾರೆ. ನಾನು ನಮ್ಮ ಜಿಲ್ಲೆ ಬಗ್ಗೆ ಹೇಳ್ತೀನಿ. ಇಲ್ಲಿ ಉದ್ಯೋಗ ಸೃಷ್ಟಿ ಆಗಬೇಕು. ನಾವು ಮೂಲಭೂತ ಸೌಕರ್ಯಗಳನ್ನು ನಮ್ಮ ಸರ್ಕಾರ ಇದ್ದಾಗ ಭಾಳಷ್ಟು ಮಾಡಿದ್ದೀವಿ. ಅದು ವಿಶೇಷವಾಗಿ Belagavi ತಾಲೂಕೊಳಗೆ ಉದ್ಯೋಗ ಸೃಷ್ಟಿ ಆಗಬೇಕು, Belagavi ಜಿಲ್ಲೆ ಆಗಲೇ ಆಗಬೇಕು. Belagavi ಈಗಾಗಲೇ ಸ್ವಂತ ಬಲದಿಂದ, ನಾ ಇದೇ ಸರ್ಕಾರ ಇದೇ ಸರ್ಕಾರ ಯಾವ ಸರ್ಕಾರದೂ ಸಹಾಯ ಇಲ್ಲದ ಸ್ವಂತ ಬಲದಿಂದ ಎಜುಕೇಷನ್ ಹಬ್ ಅಂತ ಆಗಿದ್ದದ Belagavi. ಅದೇ ರೀತಿ ಇಂಡಸ್ಟ್ರಿ ಹಬ್ ಆಗಬೇಕು, IT hub ಆಗ್ಬೇಕಂತೇಳಿ ಉತ್ತರ ಕರ್ನಾಟಕ ಜನರ ಅಪೇಕ್ಷೆದ ಬೆಳಗಾವಿಯಲ್ಲಿ ಆಗ್ಬೇಕಂತ. ಅದನ್ನು ಆಗೋ ನಿಟ್ಟಿನಲ್ಲಿ ಕೇಂದ್ರದಿಂದ ಯಾವ ಯೋಜನೆಗಳು ಅಥವಾ ಕೇಂದ್ರ ಸರ್ಕಾರದ ಒತ್ತಡದಿಂದ ಕೆಲವೊಂದು ಇಂಡಸ್ಟ್ರಿಗಳು Belagavi ಬರಬೇಕು, ಆ ದೃಷ್ಟಿಯಿಂದ ನಾವೆಲ್ಲರೂ ಕೂಡ್ಕೊಂಡು ಸಂಘಟಿತವಾಗಿ ಪ್ರಯತ್ನ ಮಾಡ್ತೀವಿ.
ಕುಮಾರಸ್ವಾಮಿ ಅವರು ಉದ್ಯೋಗ ಮಂತ್ರಿ ಇದನ್ನ ಸರ್.